Audio Jungle.
Breaking news, Tej Prabhu breaking news. Chikkodi Lok Sabha Congress ಪಕ್ಷದ ಅಧಿಕೃತ ಉಮೇದುವಾರರಾದ ಪ್ರಿಯಾಂಕಾ ಸತೀಶ್ ಜಾರಕಿಹೊಳಿ ಇವರ ಪ್ರಚಾರಾರ್ಥವಾಗಿ ಇಂದು ಕನಗಲದಲ್ಲಿ ಕಾಂಗ್ರೆಸ್ ಪಕ್ಷದಿಂದ ಪ್ರಚಾರ ಸಭೆ ಅತಿ ಯಶಸ್ವಿಯಾಗಿ ಮತ್ತು ಜನದಟ್ಟಣೆಯಲ್ಲಿ ನಡೆಯಿತು. ಈ ಕಾರ್ಯಕ್ರಮದಲ್ಲಿ ಕನಗಲದಲ್ಲಿ ಕೈಗಾರಿಕೆ ಸ್ಥಾಪನೆ ಮತ್ತು ಯುವಕರಿಗೆ ನೌಕರಿ ಉದ್ಯೋಗ ಒದಗಿಸಲು ಕಾಂಗ್ರೆಸ್ ಪಕ್ಷ ಕಾರ್ಯ ಮಾಡಿದೆ. ಇನ್ನು ಕರಜಗಾದ 500 ಎಕರೆ ಕೈಗಾರಿಕೆ ಸಲುವಾಗಿ ನಮ್ಮ ಕಾಂಗ್ರೆಸ್ ಸರ್ಕಾರ ತೆಗೆದುಕೊಂಡು ಕೈಗಾರಿಕೆ ಅಭಿವೃದ್ಧಿ ಮಾಡಲಿದೆ ಎಂದು ಮಾಜಿ ಸಚಿವ ಎ.ಬಿ. ಪಾಟೀಲ್ ಹೇಳಿದರು. ಚಿಕ್ಕೋಡಿ ಲೋಕಸಭಾ ಕಾಂಗ್ರೆಸ್ ಅಭ್ಯರ್ಥಿ ಪ್ರಿಯಾಂಕಾ ಸತೀಶ್ ಜಾರಕಿಹೊಳಿ ಮಾತನಾಡಿ ಮತಯಾಚನೆ ಮಾಡಿದರು. ವೇದಿಕೆ ಮೇಲೆ ಸಂಕೇಶ್ವರ ಬ್ಲಾಕ್ ಅಧ್ಯಕ್ಷ ಸಂತೋಷ್ ಮುಡ್ಸಿ, ಋಷಭ್ ಪಾಟೀಲ್, ಸಂಕೇಶ್ವರ ಬ್ಲಾಕ್ ಮಹಿಳಾ ಅಧ್ಯಕ್ಷರು, ಮಾಜಿ ಸಚಿವ ಶಶಿಕಾಂತ್ ನಾಯ್ಕ್, ಬಸವರಾಜ್ ಕೋಳಿ, ಆಕಾಶ್ ಕರಿಮನಿ, ಅವಿನಾಶ್ ನಲ್ಲವಡೆ, ಅಣ್ಣಪ್ಪ ಖಾಡೆ, ರಾಜು ಕಮ್ತೆ, ಹಲಪ್ಪ ಹಿರಕುಡಿ, ಪ್ರಕಾಶ್ ಮೈಲಾಕೆ, ನಾಗವೇಣಿ ಬಾಗಿ, ಕಮಲಾ ಗುಡೆ, ವಂದನಾ ನಾಯ್ಕ್, ಪ್ರಕಾಶ್ ಪಾಟೀಲ್, ಸೋಮನಾಥ್ ನಾಯ್ಕ್, ವಿಷ್ಣು ಮಾಳಿ, ತ್ರಿಂಬಕ್ ಪಾಟೀಲ್, ನಾಮದೇವಗಿರಿ, ಬಾಳಾಸಾಹೇಬ್ ಅಂಕಲೆ ಹೀಗೆ ಅನೇಕ ಗಣ್ಯಮಾನ್ಯರು ಇದ್ದರು. ಬಾಳಾಸಾಹೇಬ್ ಅಂಕಲೆ ಸ್ವಾಗತಿಸಿ ನಿರೂಪಿಸಿದರು. ಪ್ರಕಾಶ್ ಪಾಟೀಲ್ ವಂದಿಸಿದರು. ಕಾಂಗ್ರೆಸ್ ಪಕ್ಷದ ಪದಾಧಿಕಾರಿಗಳು, ಮಹಿಳೆಯರು, ಕಾಂಗ್ರೆಸ್ ಕಾರ್ಯಕರ್ತರು, ಕನಗಲ ಜಿಲ್ಲಾ ಪಂಚಾಯತ್ ಭಾಗದ ಕಾರ್ಯಕರ್ತರು, ಗ್ರಾಮಸ್ಥರು ಉಪಸ್ಥಿತರಿದ್ದರು. TEJ PRABHU NEWS, Kanagala.
ಮತ್ತೆ ಮಹಿಳೆಯರು ಕೂಡ ನಮಗೂ ಒಂದು ಉದ್ದೇಶ ಇದೆ, ಸಣ್ಣ ಸಣ್ಣ ಬಿಸ್ನೆಸ್ ಮಾಡ್ಬೋದು. ತಮ್ಮೆಲ್ರಿಗೂ ಸ್ವಸಹಾಯ ಸಂಘ ಮುಖಾಂತರ ಇನ್ನಷ್ಟು ತಮ್ಗೆ ಉದ್ಯೋಗ ಸೃಷ್ಟಿ ಮಾಡೋದಾಗ್ಲಿ, ಯುವಕರಿಗೆ ಇನ್ನೂ ಹೊಸ ಇಂಡಸ್ಟ್ರೀಸ್ ಬರಬೇಕು ಚಿಕ್ಕೋಡಿ ಕ್ಷೇತ್ರದಲ್ಲಿ. ಇನ್ನಷ್ಟು ಅಭಿವೃದ್ಧಿ ಮಾಡಲಿಕ್ಕೆ ತಮ್ಮೆಲ್ಲರೂ ಬೆಂಬಲ ಬೇಕು ನಮಗೆ. ಇನ್ನಷ್ಟು ಅಭಿವೃದ್ಧಿ ಮಾಡೋಣ, ತಾವೆಲ್ಲರೂ ಕೈ ಜೋಡಿಸಿ ನಮಗೆ ಬೆಂಬಲ ಕೊಡಿ. ಬರುವಂಥ ಮೇ 7ನೇ ತಾರೀಕಿದೆ, ತಾವೆಲ್ಲರೂ ತಪ್ಪದೆ ಕಾಂಗ್ರೆಸ್ ಪಕ್ಷದ ಗುರುತಿನ ಚಿಹ್ನೆ ಏನಿದೆ ಹಸ್ತಕ್ಕೆ ತಾವೆಲ್ಲರೂ ಬೆಂಬಲ ಕೊಡಬೇಕು. ಒಬ್ಬ ನಿಮ್ಮ ಮನೆ ಮಗಳಾಗಿ, ಒಬ್ಬ ತಂಗಿಯಾಗಿ ತಾವೆಲ್ಲರೂ ನನಗೆ ಬೆಂಬಲ ಮಾಡಬೇಕು, ಆಶೀರ್ವಾದ ಮಾಡ್ಬೇಕಂತ ಕೇಳ್ಕೊತೀನಿ. ಧನ್ಯವಾದಗಳು.
ಏನ್ ಮಾಡಿದಾರೆ? ಬಡತನನ ಹೋಗಿಲ್ಲ. ಹೇಳಿದ್ರೆ ಅದನ್ನ ಮಾಡ್ತೇವೆ, ಇದನ್ನ ಮಾಡ್ತೇವೆ. ದೊಡ್ಡ ದೊಡ್ಡ ಕಂಪನಿಗಳು ಬಂದಾಗ್ಬಿಟ್ಟು ಇಲ್ಲಿ HIL ಯಾರು ಮಾಡ್ರಿ, IOC ಯಾರು ಮಾಡ್ರಿ? ಈಗ ಇಲ್ಲಿ ಇಂಡಸ್ಟ್ರಿಯಲ್ ಕಾರಿಡಾರ್ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಇದ್ದಾಗ ಸ್ಯಾಂಕ್ಷನ್ ಆದದ್ದು. ಈಗೇನ್ ಮ್ಯಾಗ ಗ್ಲಾಸ್ ಫ್ಯಾಕ್ಟ್ರಿ ಆಗೈತಿ, ಸಿದ್ದರಾಮಯ್ಯ ಸಾಹೇಬ್ರು ಮುಖ್ಯಮಂತ್ರಿ ಇದ್ದಾಗ ಆದದ್ದು ಇಂಡಸ್ಟ್ರಿಯಲ್ ಕಾರಿಡಾರ್. ಈಗ ಮತ್ತೆ 500 ಎಕರೆ ಕರ್ಜಕ್ಕೆ ತಗೊಳಕತ್ತೀವಿ. ಯಾರಿಗೆ? ನಿಮ್ಗೆ.
ನಿಮ್ಮಲ್ಲೇ ನಮ್ಮ ಲೋಕಲ್ ಹುಡುಗರು ನೌಕರಿ ಸಿಗಲಿ ತಿಳ್ಕೊಂಡು ಎಲ್ಲಾ ಸವಲತ್ತುಗಳು, ರೈತರ ಸಾಲ ಮನ್ನಾ ಮಾಡಿದವರು ಸಿದ್ದರಾಮಯ್ಯ ಸರ್ಕಾರ. ಬಿಜೆಪಿ ಸರ್ಕಾರ ಬಂದು ಒಂದ್ ಪೈಸೆನ ಮನ್ನಾ ಮಾಡೈತಿ? एक पैसा पण शेतकऱ्यासाठी कोणी दिलं नाही. आमचं ಕಾಂಗ್ರೆಸ್ ಸರ್ಕಾರ होतं त्यावेळेला कर्ज माफ, ಅದು ಮಾಫ್ केलं ना. ಅದಕ್ಕೆ ಇವತ್ತು ಹೇಳಕತ್ತೀವಿ, ಇವತ್ತು ಒಳ್ಳೆ ಲಕ್ಷಣ. ನಮ್ಮ ನಿಮ್ಮೆಲ್ಲರ ಮಗಳು ಪ್ರಿಯಾಂಕಾ ಇಲ್ಲಿ ಬಂದಾಳ ಅಂದ್ರೆ ಕಣಗಿಲಿ ಮಳಿ ಸ್ಟಾರ್ಟ್ ಆಗಿತ್ತು, ಹೌದಲ್ಲ? ಮತ್ತೆ ಶುಭ ಚಿಹ್ನೆ ಇವತ್ತು ಓಟ್ ಹಾಕ್ಬೇಕು ನೀವು. ಅದಕ್ಕೆ ಯಾರು ಏನು ಹೇಳಿದ್ರು ಕೇಳಕ್ ಹೋಗ್ಬಾರ್ದು. ಯಾರು ತಲೆ ಕೆಡಿಸ್ಕೋಬಾರ್ದು. ಹೇಳ್ಕೊತ ಹೋಗ್ತಾರೆ. ಎ.ಬಿ. ಪಾಟೀಲ್ ಹೋದ್ರು ಬಳಗಾಂವಕ್ಕೆ ಹೋದ್ರು, ಎ.ಬಿ. ಪಾಟೀಲ್ ಬಳಗಾಂವಕ್ಕೆ ಹೋಗ್ಲಿ, ಇಲ್ಲೇ ಇರ್ತಾರ ದಿನ. ನಾ ಇರೋದ ಮನಿಗೆ ಹೆಂಗಿಲ್ಲ, 50 ವರ್ಷ ಬಳಗಾಂವಕ್ಕೆ ಮನಿ ಐತಿ. ಹೇಳಾರಿಗೆ ಹೋಗಬೇಕು. ಎ.ಬಿ. ಪಾಟೀಲ್ ನಿಮ್ಮವ್ರು ಅದಾರ, ಇಲ್ಲೇ ಇರ್ತಾರ. ಏನಿದ್ರು ಕೆಲಸ ಮಾಡವ, ಮುಂದೆ ಮಾಡ್ಕೋತ ಬಂದೇನು ಮುಂದೆ.